ನೀವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದವರು ಅಥವಾ ನಂಬಿದ ವ್ಯಕ್ತಿಯಿಂದ ಮೋಸ ಹೋಗಿ ಕಣ್ಣೀರಿನಿಂದ ಜೀವನ ಸಾಗಿಸ್ತಿದ್ದೀರಾ? ಗಂಡ ಹೆಂಡತಿಯ ದಾಂಪತ್ಯ ಜೀವನದಲ್ಲಿ ತೊಂದರೆಯಾಗ್ತಿದ್ಯಾ? ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಬೇಕೆ? ಪ್ರೀತಿಯಲ್ಲಿ ಬಿದ್ದ ಮಕ್ಕಳು ಮಾತು ಕೇಳುತ್ತಿಲ್ಲವೇ? ವಾಮಾಚಾರ ತಂತ್ರ ಪ್ರಯೋಗಗಳಿಂದ ನರಳುತ್ತಿದ್ದೀರೇ? ನೀವು ಇಷ್ಟಪಟ್ಟ ಸ್ತ್ರೀ, ಪುರುಷ, ಜನ, ಲಕ್ಷ್ಮಿ ವಶೀಕರಣವಾಗಬೇಕೆ? ಹಾಗಾದ್ರೆ ಚಿಂತಿಸಬೇಡಿ. ಕಷ್ಟ ಕಾರ್ಪಣ್ಯಗಳಿಗೆ ಗುರೂಜಿಯನ್ನ ಸಂಪರ್ಕಿಸಿ. ಗುರೂಜಿ ಶ್ರೀ ಶಂಕರ್ ನಾರಾಯಣ ತಂತ್ರಿಗಳು. ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ನಾಲ್ಕು ಐದು ಸೊನ್ನೆ ಆರು ಐದು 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 ಐದು.